ಹಾಯ್ ಫ್ರೆಂಡ್ಸ್, Prithvi Jobs ಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ರೈಲ್ವೆ ಅಂದರೆ RRBಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಸುಮಾರು 32,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. SSLC ಅಥವಾ 10th ಅಂದರೆ ITI, SSLC ಮತ್ತು 10th pass ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಬಿಟ್ಟಿದ್ದಾರೆ. RRB recruitment 2025 online form ಅಂತ ಬಂದಿದೆ. ಇವಾಗ ಅರ್ಜಿಯನ್ನು ಆನ್ಲೈನ್ ಮೂಲಕ ಕರೆದಿದ್ದಾರೆ. ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚೆ RRB ಕಡೆಯಿಂದ ಬಂದಂಥ PDFಲ್ಲಿ ಏನೇನು ಮಾಹಿತಿ ಬಂದಿದೆ ಅಂತ ತಾವು ಸಂಪೂರ್ಣ ನೋಡ್ಕೋಬೇಕಾಗುತ್ತೆ. ಅದು ನೋಡ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. SSLC pass ಅಷ್ಟೇ ಇರಬೇಕಾ ಅಥವಾ ITI pass ಆಗಿರಬೇಕಾ, PUC degree ಏನು ಮಾಹಿತಿ ಬಂದಿದೆ ಅಂತ ಇಲ್ಲಿ RRB ಕಡೆಯಿಂದ ಬಂದಂಥ ಗ್ರೂಪ್ ಡಿ ಹುದ್ದೆಗಳಾಗಿವೆ. ಸುಮಾರು 32,000ಕ್ಕಿಂತ ಹೆಚ್ಚು ಚಿಲ್ಲರೆ ಹುದ್ದೆಗಳಾಗಿವೆ. ಅರ್ಜಿ ಸಲ್ಲಿಕೆ ಇವಾಗ 23ರಿಂದ, ನಾವು ವಿಡಿಯೋ ಮಾಡ್ತಿರೋ 23 ತಾರೀಕು ನೈಟು, ಇವತ್ತಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಬೆಳಗ್ಗೆಯಿಂದ ಇನ್ನೂ ನೆಕ್ಸ್ಟ್ ಮಂತ್ವರೆಗೆ ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ PDFಲ್ಲಿ ಏನು ಮಾಹಿತಿ ಬಂದಿದೆ, ಆಮೇಲೆ ಅರ್ಜಿನ ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ, ಏನು ಮಾಹಿತಿ ಬಂದಿದೆ ನೋಡ್ಕೊಂಬೋಣ. ನೋಡಿ ಫ್ರೆಂಡ್ಸ್, ಇದು RRBದ ಅಫಿಷಿಯಲ್ ವೆಬ್ಸೈಟ್ ಇದೆ, ಹೋಮ್ ಪೇಜ್ ಆಗಿದೆ. RRB recruitment official website ಆಗಿದೆ. Railway recruitment board, minister of railway, government of India ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲೇಟೆಸ್ಟ್ ಅಪ್ಡೇಟು ಜನವರಿ 23, 2025 ಕೊಟ್ಟಿದ್ದಾರೆ. Recruitment for various post in level 1 to 7 CPC pay matrix ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಲಿಂಕ್ ಕೊಟ್ಟಿದ್ದಾರೆ, ಅದು ಅವಶ್ಯಕತೆ ಇರುವಾಗ ಇದ್ರ ಬಗ್ಗೆ ಅಷ್ಟು ಮಾತ್ರವನ್ನು ಇಲ್ಲಿ ಅವರು PDFನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು ಇದು 67 ಪೇಜ್ PDF ಇದೆ. ಇಲ್ಲಿ ನೋಡ್ಕೋಬೋದು ನೀವು. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ರೈಲ್ವೆ ಅಂತ. ಇಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ ಇದು. ರೈಲ್ವೆ ರಿಕ್ರೂಟ್ಮೆಂಟ್ ಕೊಟ್ಟಿದ್ದಾರೆ. ಡಿಟೇಲ್ ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಸ್ನ ಕೊಟ್ಟಿದ್ದಾರೆ. CN number 8 2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇವು ಡಿ ಗ್ರೂಪ್ ಹುದ್ದೆಗಳಾಗಿವೆ. ರೈಲ್ವೆಲಿರ್ತಕ್ಕಂಥ ಡಿ ಕೊಟ್ಟಿರ್ತಕ್ಕಂಥ ಇಮೇಜ್ಗಳು ಡಿ ಗ್ರೂಪ್ ಹುದ್ದೆಗಳಾಗಿವೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ. ಇಲ್ಲಿ requirement various post in level 1 to 7 CPC pay matrix ಅಂತ ಕೊಟ್ಟಿದ್ದಾರೆ. ಇವನ್ನೆಲ್ಲ ಹೈಲೈಟ್ ಮಾಡಿದ್ದೀನಿ ಅಂತ ಇಲ್ಲಿ ನೋಡ್ಕೋಬೋದು. ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ notification CN ಕೊಟ್ಟಿದ್ದಾರೆ 8 2024 ಅಂತ. Post in level 1 to 7 CPC ಕೊಟ್ಟಿದ್ದಾರೆ. ಅಂದರೆ ಗ್ರೂಪ್ ಡಿ ಹುದ್ದೆಗಳಾಗಿವೆ. ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ 23/1/2025ರಿಂದ ಇವತ್ತಿಂದ ಅರ್ಜಿ ಆರಂಭವಾಗಿದೆ. ಲಾಸ್ಟ್ ಡೇಟು 22/1/2025 ರಾತ್ರಿ 12 ಗಂಟೆಗೆ ಕ್ಲೋಸ್ ಆಗುತ್ತೆ. ಅಷ್ಟೊಳಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 23/2/2025ರಿಂದ 24/2/2025ರವರೆಗೆ ಅರ್ಜಿ ಪೇಮೆಂಟ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಏನಾದರೂ ಅರ್ಜಿ ಸಲ್ಲಿಸಿದ ನಂತರ ತಿದ್ದುಪಡಿ ಅಥವಾ ತಪ್ಪಿನ ಕರೆಕ್ಷನ್ ಮಾಡೋದಿದ್ದರೆ 25ರಿಂದ 6/3/2025ರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಆವಾಗ ನೀವು ಅಕೌಂಟ್ ಲಾಗಿನ್ ಆಗಿ ಏನಾದರೂ ತಪ್ಪಾಗಿದ್ದರೆ ಅದು ಒಳ್ಳೆ ಕರೆಕ್ಷನ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ಬೋದು.
ಇಲ್ಲಿ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ. Post name, various post in level 1 to 1 of 7 CPC payments ಕೊಟ್ಟಿದ್ದಾರೆ. ಇನ್ಸೆಂಟ್ ಪೇಮೆಂಟ್ ಅಂದರೆ ಸ್ಟಾರ್ಟಿಂಗ್ ಪೇಮೆಂಟು 18,000 ಅಂತ ಕೊಟ್ಟಿದ್ದಾರೆ. Medical standard as per NRX ಅಂತ ಕೊಟ್ಟಿದ್ದಾರೆ. ಇನ್ನು ಏಜ್ ಕೊಟ್ಟಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು 18ರಿಂದ 36 ವರ್ಷಗಳಿದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಜೊತೆಗೆ ಅದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಅವರು ಕೂಡ ಅಪ್ಲೈ ಮಾಡೋದು. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 32,438 ವೇಕೆನ್ಸಿ ಖಾಲಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ನೋಡಿ, ನ್ಯಾಷನಾಲಿಟಿ ಸಿಟಿಸನ್ ಕೊಟ್ಟಿದ್ದಾರೆ, ಇಂಡಿಯನ್ ಸಿಟಿಸನ್ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಯಾವ ರೀತಿ ಇರಬೇಕಂದ್ರೆ ಪೋಸ್ಟ್ ನೇಮ್, ಪೋಸ್ಟು ಲೆವೆಲ್ 1 ಅಂತ ಕೊಟ್ಟಿದ್ದಾರೆ. ನಾರ್ಮಲ್ ಏಜು CN ಕೊಟ್ಟಿದ್ದಾರೆ. 1-1-2025 ಅಂತೆ 18ರಿಂದ 33 ವರ್ಷ ಒಳಗಿದ್ದರೆ ಅಪ್ಲೈ ಮಾಡ್ಬೋದು. ಆಮೇಲೆ 1-1-2025ರಂತೆ 18ರಿಂದ 36 ಇದ್ದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅದು ವಯೋಮಿತಿ ಸಡಿಲಿಕೆ ಕೂಡ ಅದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಇಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಸಡಿಲಿಕೆ ಯಾವ್ಯಾವ ಕಾಸ್ಟ್ಗೆ ಎಷ್ಟೆಷ್ಟು ವರ್ಷ ಸಡಿಲಿಕೆ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಮ್ಯುನಿಟಿ ಕೊಟ್ಟಿದ್ದಾರೆ, ಕ್ಯಾಟಗರಿ, ಇಲ್ಲಿ ಏಜ್ ರಿಲೇಷನ್ ಕೊಟ್ಟಿದ್ದಾರೆ. OBC ನಾನ್ ಕ್ರಿಮಿ ಲೇಯರ್ದಲ್ಲಿ NCL ಅವರಿಗೆ 3 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ. ಇನ್ನು ಎಕ್ಸ್ ಸರ್ವಿಸ್ ಅವರಿಗೆ ಅದರಲ್ಲಿ UR, EWS, OBC, NCL ಅವರಿಗೆ ಒಂದು 3 ವರ್ಷ, ಇದು 6 ವರ್ಷ. ಅದರಲ್ಲಿ SC ST ಅವರಿಗೆ 8 ವರ್ಷ ಕೊಟ್ಟಿದ್ದಾರೆ. ಇನ್ನು person with bench mark PWDದವರಿಗೆ UR general ಅವರಿಗೆ 10 ವರ್ಷ ಸಡಿಲಿಕೆ ಇದೆ. OBC ಮತ್ತು NCL ಅವರಿಗೆ 13 ವರ್ಷ ಸಡಿಲಿಕೆ ಇದೆ. ಆಮೇಲೆ SC ST ಅವರಿಗೆ 15 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. Candidate who are servicing the group C erstwhile group D group railway staff already service ಮಾಡ್ತಿದ್ದವರಿಗೆ 40 ವರ್ಷ, 43, 45 ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ನೋಡ್ಕೊಂಡು ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಹಾಗೆ ಇಲ್ಲಿ ಗ್ರೂಪಲ್ಲಿ ಏಜ್ ಕೊಟ್ಟಿದ್ದಾರೆ. ಅಂದರೆ ಏಜ್ ಬಂದ್ಬಿಟ್ಟು 18ರಿಂದ 36 ಆಗಿರಬೇಕು. Upper age limit date birth near not early than ಕೊಟ್ಟಿದ್ದಾರೆ. ಜನರಲ್ಲು EWS ಅವರಿಗೆ 2-1-1989ರಿಂದ, ಆಮೇಲೆ OBC ನಾನ್ NCLದವರಿಗೆ 2-1-1986 ಕೊಟ್ಟಿದ್ದಾರೆ. SC ST ಅವರಿಗೆ 2-1-1984. ಈ ರೀತಿ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಲೋವರ್ ಏಜ್ ಲಿಮಿಟ್ ಇದ್ದವರಿಗೆ 1/7/2000, ಸಾರಿ, 1-1-2007 ಅಂತ ಕೊಟ್ಟಿದ್ದಾರೆ. ಇಲ್ಲಿ candidate belong to communication category in the table as per para 5.1 ಕೊಟ್ಟಿದ್ದಾರೆ. ಅದನ್ನು ನಾವು ಅಲ್ಲಿ ಹೋಗಿ ಹುಡ್ಕೋಬೋದು. 5.1 ಮೇಲ್ಗಡೆ ಕೊಟ್ಟಿದ್ದಾರೆ. ಅದನ್ನು ಈ ರೀತಿ ಮೇಲ್ಗಡೆ ಇದೆ ಇಲ್ಲಿ ಪ್ಯಾರನ್ನು ನೀವು ಓದ್ಕೋಬೇಕಾಗುತ್ತೆ ನೀವು. ಆ ರೀತಿ ಕೆಳಗೆ ಕಾಲಮ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನೀವು ಇದ್ರಿಗೆ ಎಜುಕೇಷನ್ ಶೈಕ್ಷಣಿಕ ಅರ್ಹತೆ ಏನಂದರೆ SSLC pass ಆಗಿರಬೇಕು. ಅವರು ಕೂಡ ITI ಇದ್ದವರು ಕೂಡ ಅಪ್ಲೈ ಮಾಡೋದು. ಕೊಟ್ಟಿದ್ದಾರೆ NRX ಅಂತ ಕೊಟ್ಟಿದ್ದಾರೆ. Candidate must already have technician education technicians qualification pursued in the CN form recognise institute university on the last date 2-2-2025ರೊಳಗೆ pass ಆಗಿರಬೇಕು. ಅವರು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ should not apply ಅಂತ ಕೂಡ ಯಾರು ಅಪ್ಲಿಕೇಶನ್ ಹಾಕೋದಿಲ್ಲ ಅಂದರೆ these are waiting, ಇನ್ನೂ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇರ್ತಾರೆ, ಅವರು ಅರ್ಜಿ ಸಲ್ಲಿಸಲು ಅಲವಿಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು diploma degree engineering will be not accepted. Diploma degree ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅಲವಿಲ್ಲ ಅದಕ್ಕೂ. ಆಮೇಲೆ in compare the honourable Supreme Court ಅಂತ ಕೊಟ್ಟಿದ್ದಾರೆ ಆರ್ಡರ್. ಯಾಕಂದರೆ ಕೇವಲ SLC ಮತ್ತು ITI pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೊಂದು ಸರಿ ತಾವು ಓದ್ಕೋಬೋದು ಡೀಟೇಲ್ಸ್ ಇದನ್ನು.
ಇನ್ನು ಎಕ್ಸಾಮಿನೇಷನ್ ಫೀಸ್ ಕೊಟ್ಟಿದ್ದಾರೆ. ಅಲ್ಲಿ ಫೀಸ್ ಯಾವ ರೀತಿ ಇದೆ ಅಂದರೆ, for all candidate except the fees concession category maintain below ಅಂತ ಕೊಟ್ಟಿದ್ದಾರೆ. ಇಲ್ಲಿ 500 ಇರುತ್ತೆ, ಆ ಅಮೌಂಟ್ 400 ರಿಫಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. 500 ರೂಪಾಯಿ ಫೀಸ್ ಇರುತ್ತೆ. ನೀವು ಎಕ್ಸಾಮ್ ಅಲ್ಲ ಏನೋ ಆಯ್ತಂದರೆ 400 ರೂಪಾಯಿ ರಿಫಂಡ್ ಆಗುತ್ತೆ ನಿಮಗೆ. ನೀವು ಅಪ್ಲೈ ಮಾಡುವಾಗ ಬ್ಯಾಂಕ್ ಅಕೌಂಟ್ ಕೇಳುತ್ತೆ, ಅದನ್ನು ಕರೆಕ್ಟಾಗಿ ಫಿಲಪ್ ಮಾಡಬೇಕಾಗುತ್ತೆ. ಆಮೇಲೆ SC ST ಅವರಿಗೆ, ಫಿಮೇಲು ಟ್ರಾನ್ಸ್ಜೆಂಡರ್ಗೆ 250 ರೂಪಾಯಿ ಶುಲ್ಕ. ಇತರೆ ಎಲ್ಲ ಜನರಿಗೆ ಆಲ್ ಕ್ಯಾಂಡಿಡೇಟ್ಗೆ 500 ರೂಪಾಯಿ ಶುಲ್ಕ ಇರ್ತದೆ. ಆಮೇಲೆ SC ST ಮತ್ತು ಫಿಮೇಲ್ದವರಿಗೆ 250 ರೂಪಾಯಿ ಶುಲ್ಕ ಇರುತ್ತದೆ, ಅರ್ಜಿ ಶುಲ್ಕ. ಅದು ಪೇಮೆಂಟ್ ಮಾಡೋದನ್ನು ಆನ್ಲೈನ್ ಮೂಲಕ ಇರುತ್ತದೆ. ಇಲ್ಲಿ ನೀವು ಅರ್ಜಿ ಸಲ್ಲಿಸುವಾಗ ಅಥವಾ ಪೇಮೆಂಟ್ ಮಾಡಿ ಏನಾದರೂ ತೊಂದರೆ ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಇಮೇಲ್ಗೆ ಅಥವಾ ಕಾಂಟ್ಯಾಕ್ಟ್ ನಂಬರ್ಗೆ ಅಥವಾ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಪಡ್ಕೊಂಡು ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಬಂದರೆ ಮತ್ತೇನು ಮಾಹಿತಿ ಬಂದಿದೆ ಅಂದರೆ, ನೋಡಿ, ರಿಕ್ರೂಟ್ಮೆಂಟ್ ಪ್ರೊಸೆಸ್, ನೇಮಕಾತಿ ವಿಧಾನ ಕೊಟ್ಟಿದ್ದಾರೆ. Candidate should may be apply online through mode ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. RRB's multiple applications by candidate will be lead rejection. ಅಂದರೆ ಒಬ್ಬರು ಒಂದಕ್ಕಿಂತ ಹೆಚ್ಚಿಗೆ ಅರ್ಜಿ ಸಲ್ಲಿಸಿದರೆ ಅದು ರಿಜೆಕ್ಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಒಂದೇ ಅರ್ಜಿ ಸಲ್ಲಿಸಬೇಕು. The recruitment process will be comparing the following stage ಕೊಟ್ಟಿದ್ದಾರೆ. ಯಾವ ರೀತಿ ಹೇಳ್ತೀನಿ ಅಂದರೆ, ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, CBT ಇರುತ್ತದೆ. ಆಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ PET ಇರುತ್ತದೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತದೆ. ಆಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದೆ. ಇವು ನಾಲ್ಕು ಪ್ರೊಸೆಸ್ ಮೂಲಕ ನೇಮಕಾತಿ ವಿಧಾನ ನಡೀತದೆ ಅಂತ ಕೊಟ್ಟಿದ್ದಾರೆ. Computer CBT, PET, document verification ಮತ್ತು ಮೆಡಿಕಲ್ ಎಕ್ಸಾಮು, ಇವು ನಾಲ್ಕು ಪ್ರೊಸೆಸ್ ಇರ್ತದೆ ಇದರಲ್ಲಿ. Information date of the CBT, PET, DV, MV, any other additional activities will be given eligible candidate due to course through RRB RRC ವೆಬ್ಸೈಟ್ನ check ಮಾಡೋದು, ಅದು ಮೇಲಲ್ಲಿ ಬರ್ತಂತ ಕೊಟ್ಟಿದ್ದಾರೆ. ರಿಕ್ವೆಸ್ಟ್ ಪೋಸ್ಟ್ಮೆಂಟ್ ಏನಾದರೂ ತಿದ್ದುಪಡಿ ಆದರೆ ಮೇಲ್ ಅಥವಾ ನಿಮಗೆ ವೆಬ್ಸೈಟಲ್ಲಿ ಗೊತ್ತಾಗುತ್ತೆ. ಇನ್ನು CBT computer base exam ಯಾವ ರೀತಿ ಇರುತ್ತೆ ಅಂದರೆ, ನಂಬರ್ ಆಫ್ ಕ್ವಶನ್ಸು ಈಚ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಡ್ಯೂರೇಷನ್ ಬಂದ್ಬಿಟ್ಟು 90 ನಿಮಿಷ ಇರ್ತೈತೆ. ಜನರಲ್ ಸೈನ್ಸ್ 25 ಮಾರ್ಕ್ಸಿಂದ ಇರುತ್ತೆ, ಮ್ಯಾಥಮೆಟಿಕ್ಸ್ 25 ಮಾರ್ಕ್ಸಿಂದು, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ 30 ಮಾರ್ಕ್ಸಿಂದು, general awareness and current affairs 20 ಮಾರ್ಕ್ಸಿಂದು, total ಆಗಿ 300 ಮಾರ್ಕ್ಸ್ ಎಕ್ಸಾಮ್ ಬರ್ತದೆ. ಅದನ್ನು ಕೂಡ ತಾವು ನೋಡ್ಕೋದು. ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಇದು ಎಕ್ಸಾಮ್ ಲ್ಯಾಂಗ್ವೇಜು ಅಪ್ಲೈ ಮಾಡುವಾಗ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಕನ್ನಡ ಕೂಡ ಅದರಲ್ಲಿ ಇರ್ತದೆ. ಕರೆಕ್ಟಾಗಿ ನೀವು ಲ್ಯಾಂಗ್ವೇಜ್ ಚೇಂಜ್ ಮಾಡಿಕೊಂಡು ಅದನ್ನು ಸಲ್ಲಿಸ್ಬೋದು. ಇನ್ನು ಫಿಸಿಕಲ್ ಟೆಸ್ಟ್ ಎಫಿಷಿಯನ್ಸಿ, ಇಲ್ಲಿ ಮೇಲ್ಗೆ ಎಷ್ಟಿರುತ್ತೆ, ಫಿಮೇಲ್ ಎಷ್ಟಿರುತ್ತೆ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೊಟ್ಟಿದ್ದಾರೆ. ಮೇಲ್ದವರಿಗೆ should be able to lift and carry 35 kg, ಅಂದರೆ 30 kg weight ಹೊರಬೇಕು. 100 ಮೀಟರ್ ರನ್ನಿಂಗ್ ಇರುತ್ತೆ ಅಂತ ಕೊಟ್ಟಿದ್ದಾರೆ, 2 ನಿಮಿಷ ಓಡಬೇಕು. ಆಮೇಲೆ should be run of the distance 1000 meter 4 minutes 15 second, 1000 ಮೀಟ್ರನ್ನು 4 ನಿಮಿಷ 15 ಸೆಕೆಂಡಲ್ಲಿ ರನ್ ಮಾಡಬೇಕು ಪುರುಷರು. ಇನ್ನು ಮಹಿಳೆಯರಿಗೆ should be able to lift carry 20 kg weight ಹೊತ್ಕೊಂಡು 100 ಮೀಟರ್ ರನ್ನಿಂಗ್ ಇರುತ್ತೆ 2 ನಿಮಿಷದಲ್ಲಿ. ಆಮೇಲೆ 1000 ಮೀಟರ್ ಇರುತ್ತೆ 5 ನಿಮಿಷ 4 ಸೆಕೆಂಡಲ್ಲಿ. ಅದು ಮಹಿಳೆಯರು ಇರ್ತಕ್ಕಂಥ ಒಂದು ರನ್ನಿಂಗ್ ಫಿಸಿಕಲ್ ಆಗಿರುತ್ತದೆ.
ಈ ರೀತಿಯಲ್ಲಿ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು 67 ಪೇಜ್ PDF ಇದೆ, ಅದನ್ನು ಕೂಡ ಓದ್ಕೋಬೋದು ಸರಿಯಾಗಿ. ಇಲ್ಲಿ ಮಾಡಿಫಿಕೇಷನ್ ಅಂತ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕಾದ್ರೆ ಮಾಡಿಫಿಕೇಷನ್ ಮಾಡಬೇಕಾದ್ರೆ ಅಕೌಂಟ್ ಕ್ರಿಯೇಟ್ ಆಗುತ್ತೆ, ಅಲ್ಲಿ ಮತ್ತೆ ಲಾಗಿನ್ ಮಾಡ್ಕೊಂಡು ಎಡಿಟ್ ಮಾಡಿ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅವರು ಎಡಿಟಿಂಗ್ ಡೇಟ್ ಕೊಟ್ಟಿರ್ತಾರೆ, ಆವಾಗ ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ಅಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಎಡಿಟ್ ಆಗೋದಿಲ್ಲ ಅದು. ಪೇಮೆಂಟ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಪೇಮೆಂಟನ್ನು ಕರೆಕ್ಟಾಗಿ ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ಸ್ಟ್ರಕ್ಷನ್ ರಿಲೇಟೆಡ್ ಕಾಲ್ ಲೆಟರ್ ಯಾವ ರೀತಿ ಬರುತ್ತೆ ಮೇಲ್ಗೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಮೇಲ್ ಬರ್ತಾವೆ ನಿಮಗೆ, ತಾವು ಚೆಕ್ ಮಾಡ್ಕೋಬೋದು. ಅರ್ಜಿ ಹಾಕಿದ ನಂತರ ಕರೆಕ್ಟಾಗಿ ನಿಮ್ಮ ವ್ಯಾಲಿಡ್ ಇರತಕ್ಕಂಥ ಇಮೇಲ್ ID ಮತ್ತು ಮೊಬೈಲ್ ನಂಬರ್ನ ಕೊಡಬೇಕು. ಅದು ನಿಮಗೆ ಇನ್ಫಾರ್ಮೇಷನ್ ಬೇಗನೆ ದೊರೆಯುತ್ತದೆ. ಇಲ್ಲಿ ವೆರಿಫಿಕೇಷನ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ರೀತಿ ಆಗುತ್ತೆ ಅಂತೆಲ್ಲ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈ PDF ಅನ್ನು ಸರಿಯಾಗಿ ಓದಿಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ನೇರವಾಗಿ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ details of RRB website ಕೊಟ್ಟಿದ್ದಾರೆ. ಇನ್ನು ಬೆಂಗಳೂರಲ್ಲಿ ಮಾರ್ಕ್ ಮಾಡಿದ್ದೀನಿ, RRB Bengaluru ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟು ಮತ್ತು ಫೋನ್ ನಂಬರ್ ಇದೆ, ನೋಡ್ಕೋಬೋದು. ಆಮೇಲೆ details of RRC and their website address ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ಇದೆ. RRB ಎಲ್ಲಿದೆ ಅಂದರೆ ಇಲ್ಲಿ ನೋಡ್ಕೊಂಡು ನೀವು ಬೆಂಗಳೂರು ಇದೆ, RRB south, ಇಲ್ಲಿ RRB ಕೂಡ ಇದರ ಲಿಂಕ್ ಇದೆ. ಆ ಲಿಂಕ್ ಮೂಲಕ ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. RRB Bengaluru ಅಂತ ಇರುತ್ತೆ, ಅದು ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇಲ್ಲಿ ಕೆಳಗಡೆ ಕೆಲವೊಂದು ಫಾರ್ಮೇಟ್ ಕೊಟ್ಟಿದ್ದಾರೆ. ಕೆಲವೊಂದು ಕೆಟಗರಿ ಸಂಬಂಧಪಟ್ಟಂಥ ಫಾರ್ಮೇಟ್ ಆಗಿರ್ತವೆ, ಅದು ಯಾರಿಗೆ ಅಪ್ಲಿಕೇಬಲ್ ಆಗುತ್ತೋ ಅವರು ಕೂಡ ಪ್ರಿಂಟ್ ತಗೊಂಡು ಅದನ್ನ ಅರ್ಜಿ ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. Format for OBC NCL ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಇದನ್ನು ಪ್ರಿಂಟ್ ತಗೊಂಡು ಸಹಿ ಮಾಡಿಸಿ ಇದನ್ನು ಸ್ಕ್ಯಾನ್ ಮಾಡಿ ಅರ್ಜಿ ಹಾಕುವಾಗ ಸ್ಕ್ಯಾನ್ ಮಾಡಿ ಹಾಕಬೇಕಾಗುತ್ತೆ. ಪ್ರತಿಯೊಂದು ಇಲ್ಲಿ ಫಾರ್ಮೇಟ್ ಇದೆ, ತಮಗೆ ಯಾವ ಫಾರ್ಮೇಟ್ ಇರುತ್ತೆ ನೋಡಿಕೊಂಡು ಅದನ್ನು ಪ್ರಿಂಟ್ ತಗೊಂಡು ಸಹಿ ಮಾಡಿ ಸ್ಕ್ಯಾನ್ ಮಾಡಿ ಅರ್ಜಿ ಹಾಕಬೇಕಾಗುತ್ತೆ. ಓಕೆನಾ? ಇವಾಗ ಅರ್ಜಿ ಹೇಗೆ ಸಲ್ಲಿಸಬೇಕು ನೋಡೋಣ. ಇದು RRB website ಇದೆ. ನೋಡಿ ಫ್ರೆಂಡ್ಸ್, ಇದು ಸೈಟ್ ಈ ರೀತಿ ಬರ್ತಾ ಇದೆ. ಇವಾಗ ಇವತ್ತೇ ಅರ್ಜಿ ಸ್ಟಾರ್ಟ್ ಆಗಿದೆ, ಆದರೂ ಸೈಟ್ ಬಿಜಿ ಬರ್ತಾ ಇದೆ, ಸರ್ವರ್ ಅಂಡರ್ ಮೇಂಟೆನೆನ್ಸ್ ಅಂತ. ಇದು RRB website ಆಗಿದೆ. ಎರಡು ಕಡೆ ಚೆಕ್ ಮಾಡಿ ಮತ್ತೆ ರಿಫ್ರೆಶ್ ಮಾಡಿದ್ರೆ ಹಾಗೆ ಬರ್ತಾ ಇದೆ. ಒಂದ್ಸರಿ ತಾವು ಇಲ್ಲಿ ಚೆಕ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಇದು RRB Bengaluru ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಸೈಟ್ ಓಪನ್ ಆಗ್ತಾಯಿಲ್ಲ, ಅದು ಪೇಜ್ ಸ್ಲೋ ಆಗ್ತಿದೆ. ನೋಡಿ, ಈ ರೀತಿ ಬರ್ತಾ ಇದೆ. ಇನ್ನೊಂದು ಮೇನ್ ವೆಬ್ಸೈಟ್ ಇದೆ, ತಾವು ಅಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇದು ಓಪನ್ ಆಗ್ತಾಯಿಲ್ಲ ಸರಿಯಾಗಿ. ಇದು ಬೆಂಗಳೂರು RRB ಬೆಂಗಳೂರದಾಗಿದೆ. ಇದು RRB website ಈ ರೀತಿ ಬರುತ್ತೆ ವೆಬ್ಸೈಟ್. ಅದು ಪೇಜ್ ಓಪನ್ ಆಗ್ತಾಯಿಲ್ಲ, ಅಲ್ಲಿಂದ ತಾವು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಲಿಂಕಲ್ಲಿ ಕೂಡ ಅದನ್ನ ಕೆಳಗಡೆ ಕೊಟ್ಟಿರ್ತೀನಿ, ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇದೇ ರೀತಿ ಕೊಟ್ಟಿದ್ದಾರೆ, ಕ್ಲಿಕ್ ಟು ಅಪ್ಲೈ ಅಂತ. ಇಲ್ಲಿ ಕ್ಲಿಕ್ ಮಾಡಿದರೆ ಇದೇ ರೀತಿ ಬರ್ತಾಯಿದೆ ಮತ್ತು ಸರ್ವರ್ ಮೇಂಟೆನೆನ್ಸ್ ಅಂತ ಬರ್ತಾಯಿದೆ. ನೈಟ್ ಆಗೋದ್ರಿಂದ ಬರ್ತಾಯಿದೆ. ನೀವು ನಾಳೆ ಡೇ ಟೈಮಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ.
ಓಕೆ ಫ್ರೆಂಡ್ಸ್, ಇದು RRB ಕಡೆಯಿಂದ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೂ RRB ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಸರಿಯಾಗಿ ಇದನ್ನು PDF ಓದ್ಕೊಳ್ಳಿ. ಓದ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಸಕ್ಕೆ ಆರಂಭವಾಗಿದೆ. ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.